ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ ನವಮಿ ಮತ್ತು ವಿಜಯದಶಮಿಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಈ ಸ್ತೋತ್ರ ನಾಳೆ ಸಾಯಂಕಾಲ, ಅಂದರೆ ವಿಜಯದಶಮಿ ದಿನ ಸಾಯಂಕಾಲ ಬನ್ನಿ ಕೊಡ್ತೀವಲ್ಲ, ಆವಾಗ ದೇವ್ರ ಮುಂದೆ ಈ ಒಂದು ಸ್ತೋತ್ರವನ್ನು ಹೇಳಿ ಅವರಿಗೆ ಬನ್ನಿ ಕೊಟ್ಟು, ನಂತರ ನಿಮ್ಮ ಮನೆಯೊಳಗಿರುವಂಥ ಹಿರಿಯರಿಗೆ, ಅತ್ತಿ ಮಾವ ತಂದೆ ತಾಯಿ ಎಲ್ಲರಿಗೂ ಬನ್ನಿ ಕೊಡುವಾಗ ಈ ಒಂದು ಸ್ತೋತ್ರವನ್ನು ಹೇಳಿ ಅವ್ರಿಗೆ ಬನ್ನಿ ಕೊಟ್ರೆ, ಆಶೀರ್ವಾದ ತೊಗೊಂಡ್ರೆ ಭಾಳ ಅಂದ್ರೆ ಭಾಳ ಶುಭ ಆಗ್ತೈತಂತ. ಹಾಗಾಗಿ ಈ ಸ್ತೋತ್ರವನ್ನು ಎಲ್ಲರೂ ಹೇಳ್ಕೊರಿ. ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿಯ ಶುಭಾಶಯಗಳು. ಬನ್ನಿ ತೊಗೊಂಡು ಬಂಗಾರದಂಗಿರೋಣ ಸ್ನೇಹಿತರೆ. ಎಲ್ಲರಿಗೂ ಬರೀ ಸ್ತೋತ್ರ ಯಾವ ಥರ ಐತಂತ ನೋಡೋಣ. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ನೀವು ಇದು ಒಂದ ಸ್ತೋತ್ರ ಹೇಳ್ಕೊಂಡ್ರು ಸಾಕು ಬೇಕಂದ್ರೆ, ಇಲ್ಲ ಅಂತಂದ್ರೆ ಇದ್ರದ ಮುಂದೆ ಇನ್ನೂ ಒಂದು ಎರಡು ಮೂರು ಲೈನ್ ಐತಿ, ಅದನ್ನು ಬೇಕಾರೆ ಹೇಳ್ಕೊರಿ. ಶಮೀಂ ಕಮಲಾಪತ್ರಾಕ್ಷೀಂ ಶಮೀಂ ಕಂಟಕಧಾರಿಣೀಂ ಆರೋಹತು ಶಮೀಂ ಲಕ್ಷ್ಮೀಂ ಋಣಾಮಾಯುಷ್ಯವರ್ಧನೀಂ. ನಮೋ ವಿಶ್ವಾಸವೃಕ್ಷಾಯ ಪಾರ್ಥಶಸ್ತ್ರಾಸ್ತ್ರಧಾರಿಣೆ ತ್ವತ್ವಃ ಪತ್ರಂ ಪ್ರತೀಕ್ಷಾಮಿ ಸದಾ ಮೇ ವಿಜಯೀ ಭವ. ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ ಪೌರುಷೇ ಚಾಪ್ರತಿದ್ವಂದ್ವಚ್ಚರೈನಂ ಜಹಿ ರಾವಣಿ. ಅಮಂಗಳಾನಾಂ ಪ್ರಶಮೀಂ ದುಷ್ಕೃತಸ್ಯ ಚ ನಾಶಿನೀಂ ದುಸ್ವಪ್ನಹಾರಿಣೀಂ ಧನ್ಯಾಂ ಪ್ರಪದ್ಯೇಹಂ ಶಮೀಂ ಶುಭಾಂ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸರಳವಾದಂಥ ಒಂದು ಬನ್ನಿ ಮಹಾಕಾಳಿಯ ಒಂದು ಸ್ತೋತ್ರವನ್ನು ನೀವು ಹೇಳಿ ಆ ದೇವಿಗೆ ಕೃಪೆಗೆ ಪಾತ್ರ ಆಗ್ರಿ. Thanks for watching ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀಕೃಷ್ಣ.